ನನ್ನ ದಾಟ್ಕೊಂಡು ಹೋದ್ರು ಬಿಟ್ಬಿಡ್ತೀನಿ, ತುಳ್ಕೊಂಡು ಹೋದ್ರೆ ಬಿಡಲ್ಲ. ನನ್ನ ದುಷ್ಮನಿ ತುಂಬಾ ದುಬಾರಿ.
ಸಿನಿಮಾ ತಯಾರಾಗಬೇಕಾದ್ರೆ ಬಹಳಷ್ಟು ಜನ ಕಷ್ಟಪಡ್ತಾರೆ. ರೈತರುಗಳು ಬೆಳೆಯುವಂಥ ಅನ್ನ ಕೂಡ ಪ್ರತಿದಿನ ಒಂದು ಸೆಟ್ಟಲ್ಲಿ ಕಡಿಮೆ ಅಂದ್ರೂ ಒಂದು 100ರಿಂದ 150 ಜನ, ಚಿಕ್ಕ ಸಿನಿಮಾ ಅಂದ್ರೆ, ದೊಡ್ಡ ಸಿನಿಮಾ ಅಂದ್ರೆ ಸುಮಾರು ಒಂದು 300ರಿಂದ 400 ಜನ ಅನ್ನ ತಿಂತಾರೆ. ಅದು ಒಂದು ಹೊತ್ತಿಗೆ. ಸುಮಾರು 4 ಹೊತ್ತು ಅಂತ ನಾವು ಲೆಕ್ಕ ಹಾಕೊಂಡ್ರು ಸುಮಾರು ಒಂದು 1000ದಿಂದ 1200 ಜನಕ್ಕೆ ಒಂದು ಸಿನಿಮಾ ಊಟ ಹಾಕುತ್ತೆ ಅಂದ್ರೆ ಅರ್ಥ ಮಾಡ್ಕೊಳ್ಳಿ. ಸಿನಿಮಾ ಶೋಕಿ ಅಲ್ಲ, ಸಿನಿಮಾ ಒಂದು ಉದ್ಯಮ, ಸಿನಿಮಾ ಒಂದು ಫ್ಯಾಕ್ಟ್ರಿ. ಯಾಕಂದ್ರೆ ಅವಾಗಲೇ ಮೇಡಮ್ ಹೇಳ್ತಾ ಇದ್ರು ಮಾಡಿರೋ ಸಿನಿಮಾ ಎಲ್ಲ ಹಿಟ್ಟಾಯ್ತು ಅಂತ. ಯಾಕೆ ಹಿಟ್ಟಾಯ್ತು ಅಂದ್ರೆ ನಾವು ತಿನ್ನೋ ಜಾಗನ ಅಥವಾ ತಿನ್ನೋ ತಟ್ಟೆನ ಎಷ್ಟು ಕ್ಲೀನಾಗಿ ಇಡ್ತೀವಿ, ವ್ಯಾಪಾರ ಮಾಡೋ ಜಾಗನ ಅಷ್ಟೇ ಕ್ಲೀನಾಗಿ ಇಟ್ಟರೆ ಖಂಡಿತವಾಗ್ಲೂ ಗೆಲುವು ನಮ್ಗೆ ಇದ್ದೇ ಇರ್ತದೆ. ಎಫರ್ಟ್ಸ್ ಇರಬೇಕಾಗ್ತದೆ. ಎಲ್ಲದಕ್ಕಿಂತ ಮುಖ್ಯವಾಗಿ ಕೃತಜ್ಞತೆ. ಯಾರಲ್ಲಿ ಕೃತಜ್ಞತೆ ಇರ್ತದೆ ಅವ್ರಿಗೆ ಗೆಲುವು ಕಟ್ಟಿಟ್ಟ ಬುತ್ತಿ. ನಮ್ಮ ತಂದೆ ಏನು ಪ್ರೊಡ್ಯೂಸರ್ ಅಲ್ಲ, ನಮ್ಮ ತಂದೆ ರಾಜಕಾರಣಿ ಅಲ್ಲ, ನಮ್ಮ ತಂದೆ ಯಾವುದೇ ಒಂದು ಪೊಲಿಟಿಕಲ್ ಆಕ್ಟಿವಿಟೀಸ್ ಅಲ್ಲಿ ಇರಲಿಲ್ಲ. ಹಂಗಿದ್ರು ಕೂಡ ನಮ್ಮ ತಂದೆಯವರು ಹೇಳ್ಕೊಟ್ಟಿದ್ದಿಷ್ಟೇ, ವಿದ್ಯೆ ಮುಖ್ಯ ಅಲ್ಲ, ಬದುಕೋ ಕಲೆ ಗೊತ್ತಿರಬೇಕು ಅಂತ ಹೇಳಿ. ಆ ಬದುಕೋ ಕಲೆ ನಮ್ಮಲ್ಲಿತ್ತು. ಹಂಗಾಗಿ ನಾವು ಇವತ್ತು ಯಾವ ಕೆಲಸ ಮಾಡೋದು ಅಲ್ಲಿ ನಾವು ಜಯ ಸಿಗ್ತದೆ ಅಂದ್ರೆ ಶ್ರದ್ಧೆ ಭಕ್ತಿ ಹೇಳ್ಕೊತೀವಿ. ಹಂಗಾಗಿ ನಮ್ಗೆ ಜಯ ಸಿಗ್ತದೆ. ಧನುಷ್ ಕುಮಾರ್ಗೂ ನನಗೆ ಹಿಂಗೆ ಆಶೀರ್ವಾದ ಮಾಡಿದ್ರಿ, ಇನ್ನು ಅನೇಕ ಹೀರೋಗಳಿಗೆ ಹಿಂಗೆ ಆಶೀರ್ವಾದ ಮಾಡಿದ್ರಿ. ಬೆಳೆಯುವಂತ ಹುಡುಗರಿಗೆ ಒಂದು ಅವಕಾಶ ಮಾಡಿಕೊಡಿ. ಯಾಕಂದ್ರೆ ಬೇರೆ ದೇಶದಿಂದ ಬಂದು ನಮ್ಮಲ್ಲಿ ನಾನು ಭಾರತೀಯ ಅಂತ ಹೆಮ್ಮೆಯಿಂದ ಹೇಳ್ಕೊತಾರೆ. ಅಂಥದ್ರಲ್ಲಿ ನಮ್ಮ ಕನ್ನಡ ನಾಡಿನಲ್ಲಿ ಹುಟ್ಟಿರುವಂತ ನಮ್ಮ ಧನುಷ್ಗೆ ನಿಮ್ಮೆಲ್ಲರ ಆಶೀರ್ವಾದ ಇರಲಿ ಅಂತ ನಾನು ಕೇಳ್ಕೊತೀನಿ. ಇನ್ನು ಸಿನಿಮಾಗಳು ಹೆಚ್ಚೆಚ್ಚು ಸಿನಿಮಾಗಳು ಬರಲಿ. ಜನ ಥಿಯೇಟರ್ಗೆ ಬರ್ತಾ ಇಲ್ಲ ಅನ್ನೋದಕ್ಕಿಂತ ಹೆಚ್ಚಾಗಿ ಸೀಸನ್ ಅಲ್ಲ ಇದು. ಸೊ ಇನ್ನೇನು ಸೀಸನ್ ಸ್ಟಾರ್ಟ್ ಆಗ್ತದೆ, ಖಂಡಿತವಾಗ್ಲೂ ಜನ ಥಿಯೇಟರ್ಗೆ ಬಂದೇ ಬರ್ತಾರೆ. ಯಾರು ಹೋಪ್ಸ್ ಕಳ್ಕೊಳ್ಳೋದು ಬೇಡ. ಒಳ್ಳೆ ಸಿನಿಮಾ ಅಂತ ಜನ ತೀರ್ಮಾನ ಮಾಡ್ಬೇಕಾಗ್ತದೆ. ಯಾರೋ ಗಾಂಧಿನಗರದಲ್ಲಿ ಒಂದು 4 ಜನ ತೀರ್ಮಾನ ಮಾಡೋದಲ್ಲ, ಜನ ತೀರ್ಮಾನ ಮಾಡ್ತಾರೆ. ನಿಮ್ಮ ಎಫರ್ಟ್ಸ್ ಇರಲಿ ಸತತವಾಗಿ. ನಿಮ್ಮ ಪ್ರಮೋಷನ್ ನನ್ಗೆ ನಿಜವಾಗ್ಲೂ ಬಹಳ ಖುಷಿ ಆಯಿತು. ಯಾಕಂದ್ರೆ ಈ ಥರದ ಸಾಂಗ್ಸ್ ಎಲ್ಲ ನನಗೆ ಬಹಳ ಇಷ್ಟ ಆಗ್ತದೆ. ಈ ಥರದ ಸಾಂಗ್ಸ್ ಕೊಟ್ಟಿದ್ರೆ ಅಂದ್ರೆ ಜನಕ್ಕೆ ಇದೆಲ್ಲ ಒಂದು ಫಸ್ಟ್ ಇನ್ವಿಟೇಷನ್ ಇದ್ದಂಗೆ. ನನಗಾಗ್ಲೇ ಹೇಳಿದ್ದೆ, there is no business like show business ಅಂತ. ಸೊ ಈ ಸಾಂಗ್ ಒಂಥರ ಶೋ ಸ್ಟಾಪರ್ ಆಗಿ ನಿಲ್ತದೆ ಅಂತ ನಾನು ಅನ್ಕೊಂಡಿದ್ದೀನಿ. All the best team. Yes.
ಅದರ ಒಂದು ಕೊರತೆ ಕೂಡ ಇದೆ. ಏನು ಥಿಯೇಟ್ರ್ ಜನ ಬರಲ್ಲ ಅಂತಕ್ಕಂಥ ಒಂದು ಪರಿಸ್ಥಿತಿಯಲ್ಲಿ ನೋಡ್ತಾ ಇದ್ದೇವೆ. ಅದು ಜನ ಬಂದು ಆಶೀರ್ವಾದ ಮಾಡಲಿ ಅಂತ ಆಶಿಸಿ ಇಂದು ಸಂತೋಷದಿಂದ ಮಹೇಶ್ವರಿ ಕಂಬೈನ್ಸ್ ಪ್ರೊಡಕ್ಷನ್ ಸಂಸ್ಥೆಯನ್ನು ಇವತ್ತು ಲಾಂಚ್ ಮಾಡ್ತಾಯಿದ್ದೀವಿ. ಅವರೆಲ್ಲರ ಆ ಒಂದು ಬೆಂಬಲ ಅದಕ್ಕಿರಲಿ. ಈ ಸಂಸ್ಥೆ ಯಶಸ್ವಿಯಾಗಿ ಉತ್ತಮ ಚಿತ್ರಗಳನ್ನು ತರಲಿ, ಈ ಒಂದು ಕ್ಷೇತ್ರದಲ್ಲಿ ತನ್ನದೇ ಆದಂಥ ಸ್ಥಾನವನ್ನು ಪಡೀಲಿ ಅಂತ ಹೇಳಿ ಆ ಮಾಗಡಿ ರಂಗನಾಥ್ನಲ್ಲಿ ಪ್ರಾರ್ಥನೆ ಮಾಡಿ ಸಂತೋಷದಿಂದ ಅದನ್ನು ನಾನು ಉದ್ಘಾಟನೆ ಮಾಡ್ತಾಯಿದ್ದೇನೆ.
Lights on, lights on.
ನಮ್ ಧನುಷ್ ಅನ್ನೋದ್ಕಿಂತ ಪಮ್ಮಿ ಅಂದ್ರೆ ನಮ್ಗೆ ತುಂಬಾ ಆತ್ಮೀಯನಾಗ್ತಾನೆ. ಆ ತರ ಆಶೀರ್ವಾದ ಹೀಗೆ ಇರಲಿ, ಎಲ್ಲರಿಗೂ ಒಳ್ಳೇದಾಗ್ಲಿ.
ಒಂದು ಹುಚ್ಚುತನ ಇದೆ ಅವರಲ್ಲಿ, ನಾನು ಸಿನಿಮಾ ಮಾಡಬೇಕು ಅನ್ನೋದು ಅವತ್ತಿಂದನೂ ಇತ್ತು, ಇವತ್ತು ಪ್ರೂವ್ ಮಾಡ್ಕೋತಾ ಇದ್ದಾರೆ. ಈಗ ಜಾಸ್ತಿ ಹೇಳಲ್ಲ, ಎಷ್ಟೋ ಹೀರೋಗಳಿಗೆ, ಎಷ್ಟೋ ಡೈರೆಕ್ಟರ್ಗಳಿಗೆ ಒಂದು ಫ್ರೈಡೆ 1:30 ಎಷ್ಟೋ ಜನ ಸ್ಟಾರ್ಗಳು ಹುಟ್ಟಿದ್ದಾರೆ, ಎಷ್ಟೋ ಸ್ಟಾರ್ ಡೈರೆಕ್ಟರ್ಗಳು ಹುಟ್ಟಿದ್ದಾರೆ. ಆ ದಿನಗಳು ನೀವಿಬ್ಬರಿಗೂ ಸಿಗ್ಲಿ ಆದಷ್ಟು ಬೇಗ ಅಂತ ತಾಯಿ ಮಹೇಶ್ವರಿ ಕೇಳ್ಕೊತೀನಿ. Thank you so much, all the best.
Trailer teaser ಮಾಡ್ತಾರೆ, ಬಟ್ ನಾವೇನಂತಂದ್ರೆ ಈಗ ಟ್ರೈಲರ್ ಟೀಸರ್ ಅಂದ್ರೆ ಒಂದ್ಸರಿ ನೋಡ್ಬೋದು. ನಾವ್ ಏನಂತಂದ್ರೆ ಏನೇ ಕ್ವಾಲಿಟಿ ಕೊಟ್ಟರು ಒಂದ್ಸರಿ ನೋಡ್ಬೋದು. ಬಟ್ ಇದೊಂದು ಕ್ಯಾಚಿ ಸಾಂಗ್ ಮಾಡಿದ್ರೆ ಹೀರೋ ರಿಜಿಸ್ಟರ್ ಆಗ್ಬೇಕು. ನನಗೆ ನನ್ನ ಉದ್ದೇಶ ಏನಂತಂದ್ರೆ ನನ್ನ ಕೆಲಸನೂ ಗುರುತಿಸ್ಬೇಕು, ಹೀರೋ ರಿಜಿಸ್ಟರ್ ಆಗ್ಬೇಕು, ಹೀರೋ ಫೇಸು ನಿಮ್ ಮುಂದೆ ತರೋ ಒಂದು ಪ್ರಯತ್ನದಲ್ಲಿ ನಾನು ಈ ಸಾಂಗ್ನ ಪ್ಲಾನ್ ಮಾಡಿದೆ. ನಾನು ಈ ಸಾಂಗಿಗೆ ನಮ್ಮ ಕಂಪೋಸ್ ಮಾಡಿದ ಧರ್ಮವೀರ್ ಸರ್ಗೆ ತುಂಬಾ thank you ಹೇಳ್ತೀನಿ. ಯಾಕಂದ್ರೆ ನಾನು ಒಬ್ಬ ಹೊಸ ನಿರ್ದೇಶಕನಾಗಿ ಇದ್ರೂ ಕೂಡ ಅವರು ನನಗೆ ಒಂದು ವರ್ಷನಲ್ಲ ತುಂಬಾ ವರ್ಷಗಳು ಚೇಂಜ್ ಮಾಡಿಸ್ತಾ ಇದ್ದೀನಿ. ಇನ್ಫ್ಯಾಕ್ಟ್ ಹೇಳ್ಬೇಕು ಅಂತಂದ್ರೆ ನಿನ್ನೆವರೆಗೂ ಕೂಡ ಚೇಂಜ್ ಮಾಡಿಸಿದ್ದೀನಿ. Thank you sir, thank you so much. ಇಂಥ ಒಂದು ಒಳ್ಳೆ
ಆಮೇಲೆ ಈ ಈವೆಂಟ್ ಹೆಂಗ್ ಸ್ಟಾರ್ಟ್ ಆಯ್ತು ಅಂತಂದ್ರೆ ಅದಕ್ಕೆ ಒಬ್ರು ಇದಾರೆ ಕಾರಣ, ದೀಪಣ್ಣ ಅಂತ. ಅವ್ರನ್ನ ನಾವೆಲ್ಲ ಕರೆಯೋದನ್ನ ಲಾರ್ಡ್ ದೀಪಕ್ ಜಿ ಅಂತ. ಲಾರ್ಡ್ ದೀಪಣ್ಣ, ದೀಪಣ್ಣ thanks Deepanna ಬಂದಿದ್ದಕ್ಕೆ. ಉಮಣ್ಣ, ನಾನು ನಿಮ್ಮನ್ನ ಫಸ್ಟ್ ನೋಡಿದ್ದು ನನ್ನ ಕ್ಲಾಸ್ಮೇಟ್ ಆದಂಥ ಚಿರಾಗ್ ಇಂದ. ಉಮಣ್ಣ thanks Umanna ಬಂದಿದ್ದಕ್ಕೆ. ಹಾಗೂ ಮಹೇಶ್ ಬ್ರೋ, ಮಹೇಶ್ ಬ್ರೋನ ನಾನು ನೋಡಿದ್ದು ಯಾವಾಗ ಅಂತಂದ್ರೆ ಕಡ್ಡಿಪುಡಿ ಸಿನಿಮಾಗಳಲ್ಲಿ ಬಸವನಗುಡಿಲಿ ಒಂದು ಶೂಟಿಂಗ್ ನಡೀತಾ ಇತ್ತು. ಅಲ್ಲಿ ನಾನು ಅಪ್ಪಟ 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 ನಾನು ಹ್ಯಾಟ್ರಿಕ್ ಹೀರೋ ಶಿವಣ್ಣನ ಅವ್ರ ಅಭಿಮಾನಿ. ಅಲ್ಲಿ ಹೋಗಿ ನೋಡಿದಾಗ ಅವ್ರು ನಿಂತಿದ್ರು. ಫಸ್ಟ್ ಅವ್ರು ನೋಡಿದಾಗ ನಾನು ಗಣೇಶ್ ಸರ್ ಅನ್ಕೊಂಡ್ಬಿಟ್ಟಿದ್ದೆ.
ಇದು ಯಾವ್ದು ಹೊಸದು?
ಆಮೇಲೆ ಹಾಗೆ ಬಹುದೂರ್ ಆಯ್ತು, ಭರ್ಜರಿ ಆಯ್ತು. ಆಮೇಲೆ ಅವರು ಡೈರೆಕ್ಟರ್ ಮಾಡಿದ್ರು, ಡೈರೆಕ್ಟ್ ಮಾಡಿದ್ರು. ಅಯೋಗ್ಯ ಅಂತ ಒಂದು ಸಿನಿಮಾ ಡೈರೆಕ್ಟ್ ಮಾಡಿದ್ರು. ಮದಗಜ ಆಯ್ತು ಉಮಾಪತಿ ಅವರ ಉಮಣ್ಣನಿಂದ. ಅದರಿಂದ ಒಂದು ಆಮೇಲೆ HM Revanna uncle, uncle thank you uncle ಬಂದಿದ್ದಕ್ಕೆ. ನಿಮ್ಮ ಆಶೀರ್ವಾದ ಸದಾ ನನ್ನ ಮೇಲೆ ಹೀಗೆ ಇರಲಿ, ಚಿತ್ರದ ಮೇಲೆ ಹೀಗೆ ಇರಲಿ ಅಂತ ಹೇಳ್ತೀನಿ ಅಂತ ಹೇಳ್ತಾ ನಾನು ನಮ್ಮ ಮಾತನ್ನ ಮುಗಿಸ್ತೀನಿ.
ಇಲ್ಲ.
ನನ್ನ ಮತ್ತೆ ಧನುಷ್ ಅವ್ರದ್ದು, ನಾಗಭೂಷಣ್ ಅವ್ರದ್ದು, ಡೈರೆಕ್ಟರ್ದು ಒಂದು 5-6 ವರ್ಷದ ಗೆಳೆತನ. ಅವಾಗ್ಲಿಂದನೂ ಕೂಡ ಅವರು ಸಿನಿಮಾ ಬಗ್ಗೆನೇ ಮಾತಾಡ್ತಾ ಮಾತಾಡ್ತಾ ಕೊನೆಗೊಂದು ಔಟ್ಪುಟ್ ಈ ತರ ಬಂದಿದೆ. ಈ ತರದೊಂದು ಔಟ್ಪುಟ್ ಬರ್ಬೇಕು ಅಂದ್ರೆ ತಂಡದ ಶ್ರಮ ಎದ್ದು ಕಾಣುತ್ತೆ. ಹಾಗಾಗಿ ಸಾಂಗ್ ಕೂಡ ಎದ್ದು ಕಾಣ್ತಾ ಇದೆ. ಖಂಡಿತವಾಗ್ಲೂ ಒಂದೊಳ್ಳೆ ಸಿನಿಮಾ ಆಗೋದ್ರಲ್ಲಿ ಡೌಟೇ ಇಲ್ಲ. ಯಾಕೆಂದ್ರೆ ಫ್ರೆಂಡ್ಸು ಅಂತೇಳಿ ನಾವು ಅತಿಯಾಗಿ ಮಾತಾಡಬಾರ್ದು, ಸಿನಿಮಾ ಮಾತಾಡ್ಬೇಕು. ಆ ಥರ ಸಿನಿಮಾ ಮಾತಾಡ್ಸಿದರೆ ಫಸ್ಟ್ನೇ ಒಂದು ಲುಕ್ ಏನಿದೆ ಸಾಂಗ್ಸ್ ತುಂಬಾ ಅಂದ್ರೆ ತುಂಬಾ ಅದ್ಭುತವಾಗಿದೆ. ಮೊದಲನೇ ಸಿನಿಮಾ ಅಂತ ಅನ್ಸಲ್ಲ, ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ಅದಕ್ಕೆ ಎಲ್ಲ ತಂತ್ರಜ್ಞರು, ಡೈರೆಕ್ಟ್ರು, ಹೀರೋ ಪ್ರತಿಯೊಬ್ಬರು ಕಾರಣ. ಎಲ್ಲರಿಗೂ ಒಳ್ಳೇದಾಗ್ಲಿ. ಎಂದಿನಂತೆ ನಿಮ್ಮ ಪ್ರೀತಿ ಪ್ರೋತ್ಸಾಹ. ಸಿನಿಮಾ ಸದ್ಯದಲ್ಲೇ ಈ ವರ್ಷ ಮುಗಿಸಿ, ಈ ವರ್ಷದ ಎಂಡಿಲ್ಲ ಮುಂದಿನ ವರ್ಷ ಬರುತ್ತೆ. ಎಂದಿನಂತೆ ನಿಮ್ಮ ಪ್ರೀತಿ ಪ್ರೋತ್ಸಾಹ ನಮ್ಮ ಸಿನಿಮಾ, ನಮ್ಮ ಮ್ಯಾಡ್ಲಿ ಸಿನಿಮಾ, ನಮ್ಮ ಕನ್ನಡ ಚಿತ್ರರಂಗದ ಮೇಲೆ ಅಂತ ಎಲ್ಲರಲ್ಲೂ ಕೇಳ್ಕೊತೀನಿ. Thank you, thank you.
ಆಗಿದೆ. ಯೂಶುವಲ್ ಆಗಿ ನಾವು ಅಂತ ಇರ್ತೀವಿ, ನಾಯಕ ನಟರು ಅಂದಾಗ ನಡ್ಕೊ ಬಂದ್ರೆ ಒಂದು ಸ್ವ್ಯಾಗ್ ಇರಬೇಕು, ಒಂದು ಸ್ಟೈಲ್ ಇರಬೇಕು ಅಂತ. ಅವೆಲ್ಲ ಕಾಣಿಸ್ತಾ ಇದೆ. ಅಂಡ್ ಯಾವತ್ತೂ ಕೂಡ ಕನ್ನಡಿಗರು ಒಂದು ಒಳ್ಳೆ ವಿಷಯ ಇದ್ರೆ, ಒಂದು ಒಳ್ಳೆ ವಿಚಾರ ಇದ್ರೆ, ಅಥವಾ ಎಲ್ಲಿ ಒಂದು ಶ್ರದ್ಧೆ, ಒಂದು ಭಯ ಭಕ್ತಿ ಇರುತ್ತೆ, ಅಲ್ಲಿ ಯಾವತ್ತೂ ಕೂಡ ಗೆಲುವನ್ನ ಕೊಟ್ಟಿದ್ದಾರೆ. ಖಂಡಿತ ನನ್ನ ಕಡೆಯಿಂದ ಈ ಎಂಟೈರ್ ಟೀಮ್ಗೆ ಶುಭವಾಗ್ಲಿ ಅಂತ ಕೇಳ್ಕೊಂತೀನಿ. ಇನ್ನು.